ಪ್ರೀತಿ ನಿಟ್ಟು ಮಾನ್ಯ ಡಿ ವಿ ಜಿಯವರ Mankuthimmana Kaggaವನ್ನು ಕೇಳುತ್ತಿರುವ ತಮಗೆಲ್ಲರಿಗೂ ನಮಸ್ಕಾರಗಳು. ಈ ದಿನದ ಜ್ಞಾನವೇ ಬೆಳಕು ಸರಣಿ ಸಂಚಿಕೆ ಇನ್ನೂರ ಐದು ಕಗ್ಗ ಮಾಲಿಕೆಯನ್ನು ನಿರಂತರವಾಗಿ ಕೇಳಲು ನಮ್ಮ ಯೂಟ್ಯೂಬ್ ಚಾನಲನ್ನು ಇಂದೇ Subscribe ಆಗಿರಿ. ಬಂಧುಗಳೇ, ಇಂದಿನ ಕಗ್ಗ ಮಾಲಿಕೆಯಲ್ಲಿ ಮಾನ್ಯ ಡಿ ವಿ ಜಿಯವರ ಕಗ್ಗವನ್ನು ಕೇಳಿ ಬರೋಣ.
ಎತ್ತಣಿನು ದೃಕ್ಪರದಿಯಾಚೆಯಿಂದಲನಂತ ಸತ್ವ ತೆರೆ ತೆರೆಯಾಗಿ ಬೀಸಿಗೂಢದಲ್ಲಿ. ಎತ್ತಣಿನು ದೃಕ್ಪರದಿಯಾಚೆಯಿಂದಲನಂತ ಸತ್ವ ತೆರೆ ತೆರೆಯಾಗಿ ಬೀಸಿಗೂಢದಲ್ಲಿ. ಬಿತ್ತರಿಸುತ್ತಿಹುದು ಹೊಸತನವನೆಡಬಿಡದೆ ನಿತ್ಯ ನಿತ್ಯವು ಜಗದಿ ಮಂಕುತಿಮ್ಮ. ಬಿತ್ತರಿಸುತ್ತಿಹುದು ಹೊಸತನವನೆಡಬಿಡದೆ ನಿತ್ಯ ನಿತ್ಯವು ಜಗದಿ ಮಂಕುತಿಮ್ಮ. ನಿತ್ಯ ನಿತ್ಯವು ಜಗದಿ ಮಂಕುತಿಮ್ಮ.
ಬಂಧುಗಳೇ, ಈ ಜಗತ್ತಿನಲ್ಲಿ ನಮ್ಮ ಕಣ್ಣಿನ ನೋಟಕ್ಕೆ ನಿಲುಕಲಾರದ ಶಕ್ತಿಯೊಂದು ಅಡಗಿದೆ. ಆ ಶಕ್ತಿಯು ಹೊಸ ದೃಷ್ಟಿಕೋನದಿಂದ ಎಲ್ಲಿಂದಲೋ ಅನಂತ ಸತ್ವವಾಗಿ ನಿಗೂಢತೆಯಿಂದ ಹೊಸತನದಿಂದ ನಿತ್ಯವೂ ನಿರಂತರವಾಗಿ ಜಗದೆಲ್ಲೆಡೆ ಪಸರಿಸುತ್ತಾ ಇದೆ. ಹಾಗಾಗಿ ಜಗತ್ತು ಮರುಸೃಷ್ಟಿಯನ್ನು ಕಾಣುತ್ತಾ ಮುಂದೆ ಸಾಗುತ್ತಾ ಇದೆ. ಹಾಗಾದರೆ ಈ ಜಗತ್ತಿನಲ್ಲಿ ಎಲ್ಲೆಡೆಯೂ ದ್ವೇಷ, ಅಸೂಯೆ, ಹೊಟ್ಟೆಕಿಚ್ಚು ಎಂಬಿತ್ಯಾದಿಗಳು ತುಂಬಿಕೊಂಡಿದ್ದಾವೆಯೇ? ಮನುಷ್ಯನು ರಾಕ್ಷಸ ಮನೋಪ್ರವೃತ್ತಿಯನ್ನು ಮೈಗೂಡಿಸಿಕೊಂಡಿದ್ದಾನೆಯೇ? ಇದಕ್ಕೆಲ್ಲ ಕೊನೆ ಇದೆಯೇ ಎಂಬಿತ್ಯಾದಿ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕ ಹೊರಟರೆ ಸಿಗುವ ಉತ್ತರ ಸಾಮಾನ್ಯವಾಗಿ ಮನುಷ್ಯನಲ್ಲಿ ಎರಡು ಸ್ವಭಾವಗಳು ಗೋಚರಿಸುತ್ತವೆ. ಒಂದು ಒಳ್ಳೆತನ, ಮನುಷ್ಯತ್ವ, ಮಾನವೀಯತೆ. ಇನ್ನೊಂದು ರಾಕ್ಷಸ ಪ್ರವೃತ್ತಿ. ಇವೆರಡರಲ್ಲಿ ಯಾವುದಕ್ಕೆ ಆತ ಮೊದಲ ಆದ್ಯತೆಯನ್ನು ನೀಡುತ್ತಾನೋ ಅದುವೇ ಆತನಲ್ಲಿ ವಿಜೃಂಭಿಸುತ್ತದೆ. ಆದರೆ ಕಾಲದ ಪ್ರವಾಹದಲ್ಲಿ ವ್ಯಕ್ತಿಗಳು ಕೆಲವೊಂದು ಕ್ರಿಯೆಗಳಿಗೆ ಒಳಗಾಗಿ ತಮ್ಮಲ್ಲಿ ತಾವು ಬದಲಾವಣೆ ಆಗುವುದನ್ನು ಕಾಣಬಹುದು. ಹಿಂದೆ ನಾವೊಂದು ಕಥೆಯನ್ನು ಕೇಳಿದ್ದೇವೆ. ಅಂಗುಲಿಮಾಲನಂತಹ ದುಷ್ಟ ವ್ಯಕ್ತಿಗಳು, ಶಕ್ತಿಗಳು ಬುದ್ಧನಿಂದ ಒಳ್ಳೆಯವರಾಗಿದ್ದೂ ಇದೆ.
ಅಂದರೆ ಇಲ್ಲಿ ಬದಲಾವಣೆ ಆಗುವುದು ಜಗದ ಸಹಜವಾದ ನಿಯಮವಾಗಿದೆ, ಧರ್ಮವಾಗಿದೆ. ನಾವು ಗಮನಿಸಬೇಕಾಗಿರುವಂತಹದ್ದು, ಮಾನವನಿಗೆ ಕೆಟ್ಟತನ ಎಲ್ಲಿಂದ ಬಂತು, ಯಾಕೆ ಬಂತು, ಅದು ಹೇಗೆ ವ್ಯವಹರಿಸುತ್ತಾ ಇದೆ, ಅದರ ಪರಿಣಾಮಗಳು ಏನು ಅನ್ನೋದನ್ನು ಗುರುತಿಸಿಕೊಳ್ಬೇಕಾಗ್ತದೆ. ಬಂಧುಗಳೇ, ಈ ಜಗತ್ತಿನಲ್ಲಿ ನಮ್ಮ ಕಣ್ಣಿಗೆ ಕಾಣದಂತೆ ಸೃಷ್ಟಿಯೊಳಗೊಂದು ಶಕ್ತಿ ಇದೆ. ಪರತತ್ವದ ಆ ಪರಚೇತನವು ಎಲ್ಲವನ್ನು ನಿಗ್ರಹಿಸುವ, ಹತೋಟಿಯಲ್ಲಿಟ್ಟುಕೊಳ್ಳುವ ಕಾರ್ಯವನ್ನು ಮಾಡುತ್ತದೆ. ಆ ಅನಂತವಾದ ಶಕ್ತಿಯು ಅಲೆ ಅಲೆಗಳಾಗಿ ಮೀರಿ ಜಗತ್ತನ್ನು ತುಂಬಿಕೊಂಡು ಹೊಸತನವನ್ನು ತರುತ್ತಿದೆ. ಆ ಶಕ್ತಿಗೆ ನಾವೆಲ್ಲರೂ ಕೂಡ ಶರಣಾಗಲೇಬೇಕು. ಬಂಧುಗಳೇ, ನಾಳೆ ಇನ್ನೊಂದು ಕಗ್ಗದೊಂದಿಗೆ ನಾವು ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ, ಶುಭ ದಿನ.